ಅದ್ರ ಉದ್ದೇಶದಿಂದನೇ ಅವ್ರ ಹತ್ರನೇ ಓರಿ ತಂದಿದ್ದೀನಿ ನೋಡಿ. ಅವ್ರ ಓರಿಗೆ ಒಂದು ವಂಶವೃಕ್ಷನೇ ಮಾಡಿಬಿಟ್ಟಿರ್ತಾರೆ. ಇದೇ ತಳಿ ಹಸುಗಳೇ ಈಗ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಅವ್ರ ಮನೇಲಿ ಸಹ ಇದೆ. ದೇಶಿ ಹಸುಗಳಲ್ಲಿ ಅಥವಾ ಹಾಲಲ್ಲಿ ಅತಿ ಹೆಚ್ಚು ಫ್ಯಾಟ್ ಯಾವ್ದಾದ್ರು ಇದೆ ಅಂದರೆ ಅದು ಪುಂಗನೂರು ತಳಿನಲ್ಲಿ ನಿಮ್ಮ ಕನಿಷ್ಠ 7ರಿಂದ 8.5 ಫ್ಯಾಟ್ ಬರುತ್ತೆ. ನೀವು ಈಗ ತುಪ್ಪ ಇದು ಮುಚ್ಚಳ ತೆಗೆದು ತುಪ್ಪ ಉಲ್ಟಾ ಬಾಟ್ಲ್ ಹಾಕಿದ್ರೆ ಏನಾಗತ್ತೆ ನೋಡಿ, ಅದೇ ನಮ್ಮ ತುಪ್ಪ ನೋಡಿ.
ಸೆಲ್ ಆಗುತ್ತೆ ಸರ್. ಹಾಂ,
ನೋಡಿ ಏನಾರು ಚೆಲ್ತಾ ನೋಡಿ, ಎಷ್ಟೊತ್ತು ಬೇಕಾದ್ರೂ ನೋಡ್ಕೊಳ್ಳಿ.
ಇಲ್ಲ ಸರ್, ಫುಲ್ ಗಟ್ಟಿ ಬರುತ್ತೆ.
ಹೌದು, ಅದು ಪುಂಗನೂರು ವಿಶೇಷತೆ, ಡೂಪ್ಲಿಕೇಟ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಹೌದು, ಈ ಸ್ವರ್ಣ ಕಪಿಲ ಅನ್ನೋದು ಭಾಳ ಕಡಿಮೆ ಪುಂಗನೂರಲ್ಲಿ, ಯಾಕಂದರೆ ಹಸುಗಳಿರೋದೇ ಕಡಿಮೆ, ಅದರಲ್ಲೂ ಸ್ವರ್ಣ ಕಪಿಲ ಸಿಗೋದು ಭಾಳ ಅಪರೂಪ.
ಸರ್, ಈಗ ಯಾವುದೇ ನಮ್ಮ ದೇಶೀಯ ಹಸುಗಳಾಗಲಿ ಚೆನ್ನಾಗಿ ಅಂದರೆ ಜಾಸ್ತಿ ಹಾಲು ಕೊಡ್ಬೇಕಂದ್ರೆ ಯಾವ ರೀತಿ ಅವನ್ನ ನಾವು ಡೆವಲಪ್ ಮಾಡಬೇಕಾಗುತ್ತೆ?
ಹಾಂ ಸರ್, ಹೌದು ಸರ್. ನೋಡಿ, ಅದಕ್ಕೆ ಉದಾಹರಣೆ ನಮ್ಮ ಗುಜರಾತಿನ ರಮೇಶ್ ಭೈ ಅವರು.
ಹಾಂ
ಇವ್ರು ಕಳೆದ 50 ವರ್ಷ ಇದೇ ಫೀಲ್ಡಲ್ಲಿದ್ದಾರೆ.
ಹಾಂ
ಗಿರ್ ಅನ್ನೋ ತಳಿ ಬಗ್ಗೆ ಸಂಶೋಧನೆ ರಿಸರ್ಚ್ ಮಾಡ್ಕೊಂಡು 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 ಇವತ್ತು ಅವರಲ್ಲಿರೋ ಗೋಶಾಲೆನಲ್ಲಿರೋ ಹಸುಗಳು ಒಂದೊಂದು ಹಸು 20 ಲೀಟ್ರಿಗಿನ ಹೆಚ್ಚು, ಹೈಯೆಸ್ಟ್ 27-28 ಲೀಟ್ರ್ ಕರಿಯೋ ಹಸುಗಳು ಇವ್ರ ಹತ್ರ ಇದೆ.
ಹಾಂ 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 ಗಿರ್ದಸುಗಳು ಗಿರ್ದಸುಗಳು.
ಗಿರ್ ಹಸು, ಗಿರ್ ತಳಿನೇ ಇವ್ರು ಮಾಡ್ತಾರೆ. ಕಳೆದ 50 ವರ್ಷದಿಂದ ಅದೇ ಇದರಲ್ಲಿ ಇದ್ದಾರೆ ಅವರು.
ಹಾಂ ಹಾಂ ಹಾಂ
ಅಂಥವ್ರ ಹತ್ರ ನಾವು ವಿದ್ಯೆ ಕಲಿಯೋದು ಸಾವಿರಾರು ಇದೆ, ನಾವು ಎಳ್ಳಷ್ಟು ಕಲ್ತ್ಕೊಂಡ್ಬಂದಿಲ್ಲ. ನಾನು ಅವ್ರ ಹತ್ರ ಒಂದು ವಾರ ಇದ್ದೆ, ಏನೋ ಇರೋದ್ರಲ್ಲಿ ಅದು ಸ್ವಲ್ಪ ತಿಳ್ಕೊಂಡು ಅವ್ರ ಹತ್ರದಿಂದ ಒಂದೆರಡು ಗಿರ್ ಹೆಣ್ಣು ಹಸುಗಳು ಮತ್ತು ಒಂದು ಗಂಡಸು ತಂದಿದ್ದೀನಿ ಬ್ರೀಡ್ ಡೆವಲಪ್ಮೆಂಟ್ ಮಾಡೋಕ್ಕಂತ.
ಹಾಂ
ಅವ್ರು ಸರ್, ಅವ್ರು ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ತಾರೆ ಅಂದರೆ ನಾನು ಇಲ್ಲೊಂದು ಉದಾಹರಣೆ ಕೊಡ್ತೀನಿ ನಿಮಗೆ.
ಸರ್, ಡೆವಲಪ್ಮೆಂಟ್ ಅಂದರೆ ಯಾವ ರೀತಿ ಮಾಡ್ಬೇಕಾಗುತ್ತೆ ಸರ್ ಈಗ? ಹಾಂ
ನೋಡಿ, ಇದು ಅವ್ರು ಒಂದೊಂದು ಹಸುಗೂ ಒಂದು ವಂಶ ದರ್ಶನ ಪ್ರಮಾಣ ಪತ್ರ ಅಂತ, ಅಂದರೆ ವಂಶವೃಕ್ಷ ಅಂತ ನಾವು ಕನ್ನಡದಲ್ಲಿ.
ಹಾಂ ಹೌದು.
ಅವರೆಲ್ಲ ಹಿಂದಿನಲ್ಲಿ ನೋಟ್ ಮಾಡ್ಕೊಂಬಿಡ್ತಾರೆ.
ಹಾಂ
ಅವ್ರ ಗೋಶಾಲ ಬಂದು ಶ್ರೀ ಗಿರ್ ಗೌರಕ್ಷ ನೋಡಿ, ಗಿರ್ ಗೋ ಜತನ್ ಸಂಸ್ಥಾನ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ, ಗೊಂಡಾಲ್ ಡಿಸ್ಟಿಕ್ಕು, ಗುಜರಾತ್ ಅವರು.
ಹಾಂ ಓಕೆ,
ನೋಡಿ, ಅವ್ರು ಏನು ಮಾಡಿದ್ದಾರೆ, ನನಗೀಗ ಡಿಂಗು ಅನ್ನೋದೊಂದು ಹೋರಿ ತಂದಿದ್ದೀನಿ, ನಾನು ತಂದಿರೋದು ಅವ್ರ ಹತ್ರ 5.5 ಲಕ್ಷ ಕೊಟ್ಟು ತಂದೆ.
ನೀವು ತಂದಿದ್ದೀರಾ? ಹಾಂ ಹಾಂ
ಅದ್ರ ಅಪ್ಪ ಬಂದು ಸುಬೇದ, ಅದ್ರ ತಾಯಿ ಬಂದು ದುರ್ಗಿ.
ಹಾಂ ಹಾಂ
ಈ ದುರ್ಗಿ ಅವ್ರ ತಾಯಿ ತಂದೆ ಹೆಸರು, ತಿರುಗಿ ನೆಕ್ಸ್ಟು ಇದ್ರದ್ದು ತಂದೆ ತಾಯಿ ಹೆಸರು, ಈ ಥರ ಒಂದು 10 ತಲೆಮಾರು ಮಾಡ್ಕೊಂಬಂದಿದ್ದಾರೆ.
ಹಾಂ ಹಾಂ ಹಾಂ
ನೋಡಿ, ಅವ್ರ ತಂದೆ ಸುಬೇದ, ನಾವು ತಗೊಂಡಿರೋ ಹೋರಿ ಅವ್ರ ತಂದೆ.
ಹಾಂ ಹಾಂ
ಆ ಸುಬೇದ್ನವ್ರ ತಾಯಿ ಹೆಸ್ರೇನು, ತಂದೆ ಹೆಸ್ರೇನು, ನೆಕ್ಸ್ಟ್ ಅವ್ರ ತಾಯಿ ಹೆಸ್ರೇನು ಅಂತ ಈ ಥರ ನೋಡಿ ಅಲ್ಲಿಂದ ವಂಶವೃಕ್ಷ ಮಾಡ್ಕೊಂಬಂದು ಅವರು ಒಂದು ಡೈರಿಗಳೇ ಇಟ್ಬಿಟ್ಟಿದ್ದಾರೆ.
ಹಾಂ
50 ವರ್ಷದಿಂದ ಲಡ್ಜರ್ ಇಟ್ಬಿಟ್ಟಿದ್ದಾರೆ.
ಹಾಂ ಹಾಂ
ಯಾವುದೇ ತಳಿದು ಹೋಗಲಿ ಅವ್ರು ಆ ಥರ ಮೇಂಟೈನ್ ಮಾಡಿದ್ದಾರೆ.
ಸೊ ಉದ್ದೇಶ ಏನಕ್ಕೆ?
ಉದ್ದೇಶ ಏನು ಅಂದರೆ, ಈಗ ಇನ್ಬ್ರೀಡಿಂಗ್ ಮಾಡಬಾರ್ದು ಅಂತಾರಲ್ಲ, ಅಂದರೆ ನಮ್ಮ ಹಸು ಈಗ ತಾಯಿ ಮಗನೇ ಇರ್ತಾರೆ, ಅದನ್ನೇ ಕ್ರಾಸ್ ಮಾಡಿದ್ರೆ ಅವಾಗ ಏನಾಗ್ತದೆ, ನಮ್ಗೆ ಇಳುವರಿ ಕಡಿಮೆ ಆಗುತ್ತೆ ಅಥವಾ ಸೈಜ್ ಬರೋ ಗಾತ್ರ ಕಡಿಮೆ ಆಗ್ಬೋದು.
ಹಾಂ ಹಾಂ
ಆ ಉದ್ದೇಶದಿಂದ ಅವ್ರು ಅದನ್ನ ಮೇಂಟೈನ್ ಮಾಡ್ತಾಯಿದ್ದಾರೆ.
ಮೇಂಟೈನ್ ಮಾಡಿ ಇದನ್ನ ರಿಪೀಟ್ ಆಗದಂಗೆ ಮಾಡ್ತಾರೆ.
ರಿಪೀಟ್ ಆಗದಿರೋ ಕ್ರಾಸ್ ಬ್ರೀಡ್ ಆಗದಿರೋ ಥರ ಮಾಡ್ಕೊತಾರೆ. ಈಗ ನೋಡಿ, ಅದ್ರ ಮಗನೇ ತಾಯಿ ಕ್ರಾಸ್ ಮಾಡ್ರೆ ಏನು ಚೆನ್ನಾಗಿರುತ್ತೆ, ಅದು ಒಂಥರ ಚೆನ್ನಾಗೂ ಬರಲ್ಲ.
ಹೌದು, ಇಳುವರಿ ಹಾಲು ಜಾಸ್ತಿ ಕೊಡೋದಿಲ್ಲ.
ಅದರಿಂದ ಅವ್ರು ಏನು ಮಾಡ್ತಾರೆ, ಆ ಥರ ವಂಶವೃಕ್ಷ ಮಾಡಿಕೊಂಡು ನೆಕ್ಸ್ಟ್ ಅವ್ರ ತಾಯಿ ಕ್ರಾಸ್ ಬಂದಾಗ ಬೇರೆ ತಳಿ ಅವ್ರ ಹತ್ರನೇ ಇರುತ್ತೆ, ಆ ಜೀನ್ಸಲ್ಲಿ ಅದು ಕ್ರಾಸ್ ಮಾಡಿಸ್ತಾರೆ ಆ ಓರಿನಲ್ಲಿ.
ಹಾಂ ಹಾಂ ಹಾಂ
ನಾವು ಇದನ್ನ ಫಾಲೋ ಅಪ್ ಮಾಡಿಕೊಂಡು ನಾವು ಈ ಥರ ಮಾಡೋದ್ರಿಂದ ನಮಗೂ ಒಳ್ಳೇದಾಗತ್ತೆ ಅಂತ ನನ್ನ ಅನಿಸಿಕೆ.
ಸೊ ಗಿರ್ ಒಂದೇ ಅಲ್ಲ, ಬೇರೆದ್ರಲ್ಲೂ?
ಯಾವುದೇ ತಳಿ ಇರಲಿ ಸರ್, ಈಗ ನಮ್ಮ ಮನೆಯಲ್ಲೇ ಕರುಗಳಿರ್ತದೆ, ಯಾವುದೋ ಒಂದು ಹಳ್ಳಿಕಾರೆ ಕರು ಆಗ್ತು, ಅದು ದೊಡ್ಡದಾಗಿ ಗಂಡ ಕಿರಿ ಅದೇ ಅದ್ರ ತಾಯಿ ಕ್ರಾಸ್ ಮಾಡೋದು ಅಂತ ಒಳ್ಳೇದಲ್ಲ ಸರ್, ಒಳ್ಳೇದಲ್ಲ.
ಹಾಂ ಹಾಂ, ಒಳ್ಳೇದಲ್ಲ. ಹಾಂ,
ಆದ್ದರಿಂದ ನಾವು ಅದನ್ನೊಂದು ಫಾಲೋ ಅಪ್ ಮಾಡಿದ್ರೆ ಒಳ್ಳೇದು ಅನಿಸುತ್ತೆ ನನಗೆ.
ಹೌದು.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇತ್ತು, ನಾನು ನಿಮ್ಗೆ ತಲುಪಿಸಿದ್ದೀನಿ ಸರ್.
ಸೊ ಇದನ್ನ ಫಾಲೋ ಮಾಡಿದ್ರೆ ರೈತರು ನಮ್ಮ ದೇಶೀಯ ಹಸುಗಳಲ್ಲೂ
ನಮ್ಮ ಗೋಶಾಲೆಗಳು ಅಥವಾ ಯಾರಾದ್ರು ಡೈರಿಗಳಿಟ್ಟಿರೋಂಥವ್ರು ಈ ಥರ ನಾವು ಒಂದು ವಂಶವೃಕ್ಷ ಥರ ಇಟ್ಕೊಂಡು ನಾವು ಫಾಲೋ ಮಾಡಿದ್ರೆ ಒಳ್ಳೆಯದು, ಒಳ್ಳೆಯದು.
ಒಳ್ಳೇದು. ಸೊ ನಮ್ಮ ದೇಶೀಯ ಹಸುಗಳಲ್ಲಿ ಒಳ್ಳೆ ಹಾಲನ್ನ ನಾವು
ಈಗ ನಾನು ಅವ್ರ ಹತ್ರ ಹೋಗಿ ಪ್ರಯತ್ನ ಮಾಡ್ಕೊಂಡು ಬಂದಾಗಿಂದ ಒಂದು ವರ್ಷದಿಂದ ಬರೆಸ್ತಾ ಇದ್ದೀನಿ, ಡೈರಿ ಮೇಂಟೈನ್ ಮಾಡಿಸ್ತಾ ಇದ್ದೀನಿ ಗೋಶಾಲೆನ.
ನಿಮ್ಮ ಗೋಶಾಲೆಯಲ್ಲಿ ಬರ್ತಾ ಇದೆ.
ಈಗ ಒಂದು ವರ್ಷದಿಂದ ಮೇಂಟೈನ್ ಮಾಡಿಸ್ತಾ ಇದ್ದೀನಿ ಸರ್. ಇದಕ್ಕೆ ಮುಂಚೆ ನನಗೆ ಇದ್ರ ಬಗ್ಗೆ ವಿಚಾರ ಗೊತ್ತಿರಲಿಲ್ಲ. ಈಗ ಅವ್ರ ಹತ್ರ ಹೋಗಿ ಮಾಹಿತಿ ಪಡ್ಕೊಂಡು ಬಂದಿರೋದ್ರಿಂದ ನನಗೆ ಇದು ಅನುಕೂಲ ಆಗ್ತಾಯಿದೆ.
ನೀವು ಇದನ್ನ ಮೇಂಟೈನ್ ಮಾಡಿ.
ಹೌದು ಸರ್, ಹೌದು, ಖಂಡಿತ
ಹಾಂ ಸರ್, ಪುಂಗನೂರು ಹಸು ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್ ಹಾಗೆ.
ಸರ್. ನಮ್ಮ ಪುಂಗನೂರು ತಳಿ ವಿಶೇಷ ಅಂದರೆ ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಕೊಟ್ಟಿರೋ ಹಾಲು ಕೊಟ್ಟಂಥ ತಳಿ ಪುಂಗನೂರು ತಳಿ.
ಹಾಂ ಹಾಂ
ಆದ್ದರಿಂದ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವ್ರಿಗೆ ಪ್ರತಿ ಶುಕ್ರವಾರ ಇದೇ ತಳಿ ಹಾಲು ಮತ್ತು ತುಪ್ಪ ಅಭಿಷೇಕ ಮಾಡ್ತಾಯಿದ್ದಾರೆ.
ಹಾಂ
ಈಗ ಇಡೀ ಪ್ರಪಂಚದಲ್ಲಿ 2000 ಹಸುಗಾನ ಕಡಿಮೆ ಬಂದಿದೆ. ಇದೇ 5 ವರ್ಷದಿಂದ ಬರೀ 600-700 ಸಂಖ್ಯೆ ಬಂದ್ಬಿಟ್ಟಿತ್ತು.
ಹಾಂ
ಈಗ ಇದ್ರ ಬಗ್ಗೆ ವಿಶೇಷ ಅದ್ರ ಬಗ್ಗೆ ಅವರೊಂದು ಯೂನಿವರ್ಸಿಟಿನೇ ಮಾಡಿದ್ದಾರೆ ಪಲಮ್ನರಿನಲ್ಲಿ. TTD government 500 ಎಕರೆ ಮಾಡಿದ್ದಾರೆ.
ಓಹೋ
ಇಲ್ಲಿಂದ ಹೋದರೆ ಆಂಧ್ರ ರೋಡಲ್ಲಿ ನಾವು ತಿರುಪತಿಗೆ ಹೋಗ್ಬೇಕಾದ್ರೆ ರೋಡ್ ಹೋಗೋ ರೋಡಲ್ಲಿ ನಮ್ಮ ಪಲಮ್ನರಿ ಹತ್ರ ನೋಡ್ಕೊಬೋದು ನೀವು.
ಹಾಂ ಹಾಂ
ಇದೇ ತಳಿ ಹಸುಗಳೇ ಈಗ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಅವ್ರ ಮನೇಲಿ ಸಹ ಇದೆ.
ಹಾಂ
ಅವರು ಒಂದು 5 ಹಸು ಈಗ ಪ್ರಮೋಟ್ ಮಾಡಿ ಲಾಸ್ಟ್ ಟೈಮ್ ಒಂದು ಕರು ಎಲ್ಲ ಒಂದು ಅವರು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ರು ಸಾಹೇಬರು.
ಹೌದು.
ಇದೇ ತಳಿ ಹಸುಗಳೇ ಸರ್, ಅದು ಭಾಳ ವಿಶೇಷ.
ಹಾಂ
ಇದು ಒಳ್ಳೆ ಫ್ಯಾಟ್ ಬಂದು ಇಡೀ ಭಾರತ ದೇಶದಲ್ಲೇ ದೇಶಿ ಹಸುಗಳಲ್ಲಿ ಅಥವಾ ಹಾಲಲ್ಲಿ ಹಸುವಿನ ಹಾಲುಗಳಲ್ಲಿ ಅತಿ ಹೆಚ್ಚು ಫ್ಯಾಟ್ ಯಾವ್ದಾದ್ರು ಇದೆ ಅಂದರೆ ಅದು ಪುಂಗನೂರು ತಳಿನಲ್ಲಿ.
ಹಾಂ
ನಿಮ್ಮ ಕನಿಷ್ಠ 7ರಿಂದ 8.5 ಫ್ಯಾಟ್ ಬರುತ್ತೆ, ಮಿನಿಮಮ್ 7 ಬರುತ್ತೆ ಪುಂಗನೂರು ತಳಿ ಹಸುಗಳಲ್ಲಿ.
7ರಿಂದ 8.
ಹೌದು ಹೌದು ಹೌದು, ಅದು ವಿಶೇಷತೆ ಇದು.
ಸೊ ಈಗ ನಿಮ್ಮಲ್ಲಿ ಎಷ್ಟಿದೆ ಸರ್ ಗೋಶಾಲೆ? ನಿಮ್ಮ ಗೋಶಾಲೆ?
ನಮ್ಮ ಗೋಶಾಲೆನಲ್ಲಿ ಪುಂಗನೂರು ಹಸುಗಳು ಒಂದು 8 ಇದೆ ಸರ್. ಹೆಣ್ಣೊಂದು 3 ಇದೆ, ಗಂಡು ಒಂದು 5 ಇದೆ. ಯಾಕಂದರೆ ಅದೇನೋ ಗಂಡು ತಳಿಗಳೇ ನಮ್ಮಲ್ಲಿ ಜಾಸ್ತಿ ಕರುಗಳಾಗ್ತಾಯಿದೆ, ಆದ್ದರಿಂದ 8 ಇದೆ.
ಹಾಂ ಹಾಂ
ನಾವು ಒಂದು 5 ವರ್ಷದಿಂದ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀವಿ.
ಹಾಂ. ಸೊ ಈಗ ಯಾರಿಗಾದ್ರೂ ಪುಂಗನೂರು ಹಸುದು ನಮಗೆ ತುಪ್ಪ ಬೇಕು ಅಂತ, ಇಲ್ಲ ಹಾಲು ಬೇಕು ಅಂದ್ರೆ ಹೆಂಗೆ?
ಹಾಂ, ಪುಂಗನೂರು ಹಾಲು ಬಂದು ನಿಮ್ಗೆ ಲೀಟ್ರ್ 400 ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀನಿ.
ಹಾಂ
ತುಪ್ಪ ಬಂದು KG 4000 ರೂಪಾಯಿ ಮಾರಾಟ ಮಾಡ್ತಾಯಿದ್ದೀನಿ ಸರ್. ಅತ್ಯಂತ ಬೇಡಿಕೆ ಇದೆ. ಯಾಕಂದರೆ ಇದೊಂದು ಹಸುನೇ ನಿಮ್ಗೆ 3ರಿಂದ 5 ಲಕ್ಷ ಹೋಗೋದ್ರಿಂದ ನಾನು ನಿಮ್ಗೆ ತುಪ್ಪ 5000 ಕೊಟ್ಟರು ಕಡಿಮೆನೇ ನನಗೆ.
ಹಾಂ ಹೌದು.
ಯಾಕೆಂದರೆ ಒಂದೊಂದು ಲೀಟ್ರ್ ಹಾಲು ಕರಿಯೋದು, ದಿನಕ್ಕೆ 2 ಲೀಟ್ರ್ ಹಾಲು ಕರ್ರೆ ನನಗೆ 25 ಲೀಟ್ರ್ ಹಾಲು ಬೇಕು ತುಪ್ಪ ಮಾಡಲಿಕ್ಕೆ.
ಹಾಂ ಹಾಂ. ಆಮೇಲೆ ಸರ್, ನಿಮ್ಮ ಗೋಶಾಲೆ ಇಷ್ಟೊಂದು ಹಸು ಇದಾವೆ, ಇದು ಪುಂಗನೂರು ಹಸು ತುಪ್ಪ ಅಂತಲೇ ಹೆಂಗೆ ಐಡೆಂಟಿಫೈ ಮಾಡೋದು?
ಹೌದು. ಇಲ್ಲ ಸರ್, ನಾವು ಪುಂಗನೂರು ಹಸುನೇ ಸಪ್ರೇಟ್ ಇದ್ದ ಹಾಲು ಕಲೆಕ್ಟ್ ಮಾಡಿಸ್ತೀವಿ.
ಹಾಂ
ಕಲೆಕ್ಟ್ ಮಾಡಿಸಿ ಕಾಯಿಸಿ ಮೊಸರು ಮಾಡಿ ಅದನ್ನು ಕೋಲಲ್ಲಿ ಕಡಿಸಿ ನಾವು ಪ್ರಾಚೀನ ಪದ್ಧತಿನಲ್ಲಿ ಏನಿತ್ತು ಕೋಲಲ್ಲೇ ಕಡಿದು ಮಡ್ಕೆನಲ್ಲಿ ಮಾಡಿ ಆ ಬೆಣ್ಣೆ ಕಾಯಿಸಿ ತುಪ್ಪ ಮಾಡೋದು.
ಹಾಂ ಹಾಂ
ಅದ್ರ ಜೊತೆಗೆ ನಮ್ಮ ತುಪ್ಪ ಇದ್ರ ಸ್ಪೆಷಲ್ ಏನಂದರೆ, ನೀವು ಈಗ ತುಪ್ಪ ಇದು ಮುಚ್ಚಳ ತೆಗೆದು ತುಪ್ಪ ಉಲ್ಟಾ ಬಾಟ್ಲ್ ಹಾಕಿದ್ರೆ ಏನಾಗತ್ತೆ?
ಹಾಂ.
ಎಲ್ಲ ಹೋಗುತ್ತೆ ಸರ್.
ನೋಡಿ, ಅದೇ ನಮ್ಮ ತುಪ್ಪ ನೋಡಿ.
ಹಾಂ,
ನೋಡಿ, ಏನಾರು ಚೆಲ್ತಾ ನೋಡಿ, ಎಷ್ಟೊತ್ತು ಬೇಕಾದ್ರೂ ನೋಡ್ಕೊಳ್ಳಿ, ಬೀಳೋದೇ ಇಲ್ಲ ನೋಡಿ.
ಇಲ್ಲ ಸರ್. ಹಾಂ, ಗಟ್ಟಿ ಇದೆ,
ಒಂದೇ ಸಕ್ಕರೆ ರಾಡ್ ಇದ್ದಂಗೆ ಇರುತ್ತೆ.
ಫುಲ್ ಗಟ್ಟಿ ಬರುತ್ತೆ.
ಹೌದು, ಅದು ಪುಂಗನೂರು ವಿಶೇಷತೆ.
ಹಾಂ ಹಾಂ
ಡೂಪ್ಲಿಕೇಟ್ ಮಾಡೋಕ್ಕಾಗಲ್ಲ. ಪುಂಗನೂರು ತುಪ್ಪ ಗ್ರಾಹಕರು ಭಾರತ ದೇಶದಲ್ಲಿ ಎಲ್ಲೇ ಇರಲಿ, ಯಾರೂ ಮೋಸ ಹೋಗಬೇಡಿ.
ಹಾಂ
ಮಾಡಿದ್ಮೇಲೆ ಈ ಥರ ರಾಡಾದಂಗೆ ಆಗತ್ತೆ.
ಹಾಂ, ರಾಡಾದಂಗೆ ಗಟ್ಟಿ ಆಗುತ್ತೆ.
ಖಂಡಿತ ಸರ್, ಲಿಕ್ವಿಡ್ ಆಗಲ್ಲ.
ಹಾಂ
ಬಿಸಿಲಿಗಿಟ್ಟರೆ ಮಾತ್ರ ಇದು ಕರಗತ್ತೆ ಹೊರತು ಯಾವುದೇ ರೀತಿ ಲಿಕ್ವಿಡ್ ಇರಲ್ಲ.
ಹಾಂ, ಲಿಕ್ವಿಡ್ ಇರಲ್ಲ. ಸೊ ಹೆಂಗಿದೆ ಸರ್ ಇದು? ಹೆಂಗೆ ಕೊಡ್ತೀರಾ ನೀವು ಇಲ್ಲಿ?
ತುಂಬ ಡಿಮ್ಯಾಂಡ್ ಇದೆ ಸರ್. ತುಪ್ಪ ಸಪ್ಲೈ ಮಾಡೋಕ್ಕಾಗಲ್ಲ. ನಮ್ಮ ತಿಂಗ್ಳಿಗೆ ಬರೋದು ಒಂದು 4-5 kg ಬರುತ್ತೆ.
ಹಾಂ, ಆದರೂ ಡಿಮ್ಯಾಂಡ್.
ಅದು ಫಸ್ಟೇ ಬುಕ್ ಆಗಿಬಿಟ್ಟಿರತ್ತೆ.
ಹಾಂ ಹಾಂ
ನಾವು ಒಂದು ಡೈರಿ ಇಟ್ಬಿಟ್ಟಿದ್ದೀನಿ ಗೋಶಾಲೆನಲ್ಲಿ ಮ್ಯಾನೇಜರ್ಗೆ ಹೇಳಿ, ಯಾರು ಮುಂಚಿತವಾಗಿ ಆರ್ಡ್ರ್ ಹೇಳ್ತಾರೋ ಸೀನಿಯಾರಿಟಿ ಪ್ರಕಾರ ಕೊಡ್ತೀವಿ ಸರ್.
ಹಾಂ
ಯಾಕಂದರೆ ಕೆಲವರು ಔಷಧಿಗಳು ಸಿಕ್ಕಾಪಟ್ಟೆ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಅದರಿಂದ ಈಗ ಅದ್ರ ಬಗ್ಗೆನೇ ನಾವು ಇನ್ನೂ ಒಂದು 4-5 ಹಸುಗಳು ರೆಡಿ ಮಾಡ್ತಾಯಿದ್ದೀವಿ.
ಹಾಂ
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡ್ತೀವಿ ಸರ್, ಅಷ್ಟೇ
ಸರ್ ಹೇಳಿ, ಇವು ಸ್ವಾಮೀಜಿಗಳು?
ಸರ್. ನಮ್ಮ ಕುಕ್ಕೆಮಠದ ಸ್ವಾಮಿಗಳು ವಿಶ್ವಪ್ರಸನ್ನ ಸ್ವಾಮೀಜಿಗಳು, ಇವರು ನಮ್ಮ ಅಕ್ಷಯನಗರದಲ್ಲಿ, ಬೇಗೂರು ಪಕ್ಕದ ಅಕ್ಷಯನಗರದಲ್ಲಿ ಕುಕ್ಕೆಮಠ ದೇವಸ್ಥಾನ ಇದೆ.
ಹಾಂ
ಅಲ್ಲಿ ಪೂಜೆಗೆ ಬಂದಾಗ ಬೆಳಗ್ಗೆ ಗೋಗ್ರಾಸ ಕೊಡೋಣ, ಗೋಪೂಜೆ ಮಾಡೋಣ ಅಂತ ಪಕ್ಕದಲ್ಲಿ ಯಾವ ಸಮೀಪ ಗೋಶಾಲೆ ಇದೆ ಅಂದಾಗ ನಮ್ಮ ಶ್ರೀಕೃಷ್ಣ ಗೋಶಾಲೆ ಪಕ್ಕದಲ್ಲಿ 1.5 ಕಿಲೋಮೀಟ್ರ್ ಇದ್ದಾಗ ಸ್ವಾಮೀಜಿಗಳು ಹೇಳ್ದಿರೋ ಸಡನ್ನಾಗಿ ಬಂದುಬಿಟ್ರು.
ಹಾಂ ಹಾಂ ಹಾಂ
ಬಂದು ಪ್ರತಿಯೊಂದು ಹಸುಗಳಿಗೂ ಬಾಳೆ ಎಲ್ಲ ಕೊಟ್ಟು ಅವ್ರದ್ದೇನಿದೆ ನಿತ್ಯಕರ್ಮ ಪೂಜೆಗಳು ಮಾಡೋರು.
ಹಾಂ
ಆ ಟೈಮಲ್ಲಿ ನಮ್ದು ಆ ಸ್ವರ್ಣ ಕಪಿಲ ಅದು ಒಂದು ಅದು ಹೆಸರು ಕೂಡ ನಮ್ಗೆ ಗೊತ್ತಿರಲಿಲ್ಲ, ಬರೀ ಪುಂಗನೂರು ಅಂದ್ಕೊಂಡಿದ್ವಿ.
ಹಾಂ
ಅದು ನಾವು ರೆಕಾಗ್ನೈಸ್ ಮಾಡಿ ನೋಡಿ, ಅದ್ರಲ್ಲಿ ಕಣ್ಣು ರೆಪ್ಪೆ, ಕಿವಿ ಮತ್ತು ಕೊಂಬು, ಕಾಲು ಉಗುರು, ಮೂತಿ ನೋಡಿ ಬಣ್ಣ ಪೂರ್ತಿ ಗೋಲ್ಡನ್ ಕಲರೇ ಇದೆ.
ಹಾಂ ಹ್ಞೂ
ಅದರಿಂದ ಇದು ಸ್ವರ್ಣ ಕಪಿಲ ಅಂತ ಅವರು ಡಿಸೈಡ್ ಮಾಡಿದ್ರು.
ಹಾಂ ಹಾಂ
ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, ಏನೋ ಪುಂಗನೂರು ಪುಂಗನೂರು ಅಂತ ಸಾಕೊಂಡಿದ್ವಿ.
ಹಾಂ
ಇದು ಭಾಳ ವಿಶೇಷ. ಇಡೀ ಭಾರತದಲ್ಲಿರೋದೇ 5 ಹಸುಗಳೇ. ಅದ್ರಲ್ಲಿ ಹೌದು, ಈ ಸ್ವರ್ಣ ಕಪಿಲ ಅನ್ನೋದು ಭಾಳ ಕಡಿಮೆ ಪುಂಗನೂರಲ್ಲಿ.
ಹಾಂ, ಇದೆ.
ಯಾಕಂದರೆ ಹಸುಗಳಿರೋದೇ ಕಡಿಮೆ, ಅದರಲ್ಲೂ ಸ್ವರ್ಣ ಕಪಿಲ ಸಿಗೋದು ಭಾಳ ಅಪರೂಪ
ಈ ಸ್ವರ್ಣ ಕಪಿಲ ಅಂತ ಅದು ಯಾವ ರೀತಿ ಸರ್? ಈಗ ಎಷ್ಟೋ ಹಸುಗಳಿಗೆ ಒಂದು ಬರುತ್ತೆ ಹೆಂಗೆ?
ಸರ್. ಅದು 1 ಲಕ್ಷ 2 ಲಕ್ಷ ಹಸುಗಳಿಗೆ ಒಂದು ಬರುತ್ತೆ. ಅದೇ ಮಲೆನಾಡು ಗಿಡ್ಡನಲ್ಲಾದರೆ ಸಿಗತ್ತೆ ನಿಮ್ಗೆ ಸ್ವರ್ಣ ಕಪಿಲ. ಬಟ್ ಪುಂಗನೂರಲ್ಲಿ ಇರೋದು ಹಸುಗಳೇ 2000 ಹಸುಗಳಿದೆ, ನಿಮ್ಗೆ ಅದ್ರಲ್ಲಿ ನಿಮ್ಗೆ ಜಾಸ್ತಿ ಸಿಗಲ್ಲ.
ಹಾಂ, ಅದೇ ಈಗ ಇದೇ ಥರ ಓರಿ ಕ್ರಾಸ್ ಮಾಡ್ಸಿದ್ರೆ ಅದೇ ಸ್ವರ್ಣ ಕಪಿಲ ಬರುತ್ತಾ?
ಇದೇ ಥರ ಕ್ರಾಸ್ ಮಾಡ್ಸರೆ ಹೇಳೋಕ್ಕಾಗಲ್ಲ ಸರ್, 50% ಚಾನ್ಸು.
ಹಾಂ ಹಾಂ ಹಾಂ, ಅದು 100.
ಅದು ಅದೇ ಇದ್ರದ್ದು ಜೀನ್ಸು ಏನಾದ್ರು ಬಂದರೆ ಸ್ವರ್ಣ ಕಪಿಲ ಬರುತ್ತೆ. ತಾಯಿ ಯಾವ ರೀತಿ ಇರುತ್ತೆ ಅದು ಮಿಕ್ಸಿಗಾದರೆ ಹೇಳಕ್ಕೆ ಬರೋಲ್ಲ. 100ಕ್ಕೆ 100 ನಾವು ಗ್ಯಾರಂಟಿ ಕೊಡೋಕ್ಕೆ ಬರೋಲ್ಲ. ಒಟ್ಟು ನಾವು ಸ್ವರ್ಣ ಕಪಿಲ ನಮ್ಮಲ್ಲಿ ಹೋರಿ ಅಂತೂ ಇದೆ sir. Okay okay sir, ನಮಸ್ತೆ.
Okay sir.